ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಬ್ಬರು ಶ್ರೀರಂಗಪಟ್ಟಣದ ಹತ್ರ ಒಂದು ಸ್ಥಳ ಪರಿಶೀಲನೆಗೆ ಕರೆಸ್ಕೊಂಡಿದ್ರು. ಮನೆ ಕಟ್ಟಬೇಕು ಅಂತೇಳಿ ಸೈಟ್ ತೆಗೆದುಕೊಂಡಿದ್ದಾರೆ. ಶ್ರೀರಂಗಪಟ್ಟಣದಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರು ದೂರ ಆಗುತ್ತೆ. ಅವರ ಸೈಟಿನ ಸ್ಥಳದ ವಿಚಾರಗಳ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ಆ ಸೈಟು ಉತ್ತರಕ್ಕೆ ಸೈಟು ತೆಗೆದುಕೊಂಡಿದ್ದಾರೆ, ದಕ್ಷಿಣಕ್ಕೆ ರೋಡಿದೆ. ಮೂವತ್ತು ಇಂಟು ಐವತ್ತು ಉದ್ದ ಅಗಲ ಇರ್ತಕ್ಕಂಥದ್ದು ಸ್ಕ್ವೇರ್ ಫೀಟ್. ಸೊ ಇಲ್ಲಿ ಈ ಮನೆಗೆ ವಾಸ್ತು ಪ್ರಕಾರ ನಾವು ಆಯವನ್ನು ಕೊಡಬಹುದು. ವಾಸ್ತು ಪ್ರಕಾರ ಮನೆಯನ್ನು ಕಟ್ಕೊಳ್ಳಿಕ್ಕೆ ಅವಕಾಶ ಇದೆ. ಆದರೆ ಇವರು ಮನೆಯಿಂದ ಹೊರಗಡೆ ಬರ್ತಕ್ಕಂಥ ಒಂದು ಸಂದರ್ಭದಲ್ಲಿ ದಕ್ಷಿಣ ಆಗ್ನೇಯದಿಂದಲೇ ಈಚೆ ಬರಬೇಕಾಗುತ್ತೆ. ಇನ್ನು ವಿಶೇಷವಾಗಿ ನೋಡೋದಾದರೆ ಇವ್ರು ತೆಗೆದುಕೊಂಡಿರೋ ಸೈಟಿನ ಎದುರಿರ್ತಕ್ಕಂಥ ಸ್ಥಳ ಇವರ ಸೈಟಿಗಿಂತ ಎತ್ತರ ಇದೆ. ಇವರು ಮನೆ ಕಟ್ಟಬೇಕು ಅಂತಕ್ಕಂಥ ಅಭಿಲಾಷೆಯನ್ನು ಮಾಡಿದಂಥ ಒಂದು ಸಂದರ್ಭದಲ್ಲಿ ಏಳು ಕಲ್ಲಿನ ಎತ್ತರವನ್ನು ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ಎದುರುಗಡೆಯವರು ಒಂದು ಮೂರು ಕಲ್ಲನ್ನು ಮೂರು ಕಲ್ಲಿನ ಆಯ ಎತ್ತರ ಮಾಡಿಕೊಂಡ್ರೆ ಇವ್ರಿಗೆ ಅನಂತರ ಇವರ ಮನೆ ತಗ್ಗಾಗಿ ಬಾವಿಯಲ್ಲಿ ಇದ್ದಂಗೆ ಆಗ್ತದೆ. ಮತ್ತು ಇವ್ರು ತೆಗೆದುಕೊಂಡಿರ್ತಕ್ಕಂಥ ಸ್ಥಳ ದಕ್ಷಿಣಕ್ಕೆ ಸ್ಲ್ಯಾಪ್ ಇಳಿಜಾರಾಗಿ ಇದೆ. ಹಾಗೆ ಇಲ್ಲಿ ಇನ್ನೊಂದು ನೆಗೆಟಿವ್ ಏನು ಅಂತಂದರೆ, ಇವರು ದಕ್ಷಿಣ ಆಗ್ನೇಯದಿಂದ ಬಂದು ದಕ್ಷಿಣ ನೈಋತ್ಯದಿಂದ ಆಚೆ ಹೋಗಬೇಕಾಗುತ್ತೆ. ಈ ಮಾರ್ಗವೂ ಸಹ ಇವ್ರಿಗೆ ಅಶುಭಪ್ರದವಾಗಿ ಆಗ್ತದೆ. ತುಂಬ ಕಡೆಯೆಲ್ಲ ಪ್ರಯತ್ನ ಮಾಡಿ ಕಡೆಗೆ ಈ ಸೈಟನ್ನು ತೆಗೆದುಕೊಂಡಿದ್ರು. ನಾನು ಫೇಸ್ಬುಕ್ಕಲ್ಲಿ ಹಾಕ್ತಕ್ಕಂಥ ವಾಸ್ತು ಆರ್ಟಿಕಲ್ಸ್ ಮತ್ತು ಮನೆಯ ನಕ್ಷೆಗಳನ್ನು ನೋಡಿ ನಮಗೆ ಫೋನ್ ಕರೆ ಮಾಡಿ ಬರಲಿಕ್ಕೆ ಹೇಳಿದರು. ನಾನು ಮೊನ್ನೆ ಹೋಗಿ ಆ ಸ್ಥಳ ಪರಿಶೀಲನೆಯನ್ನು ಮಾಡಿ ಈ ಥರ ಸಮಸ್ಯೆಗಳಾಗುತ್ತೆ, ಬಟ್ ವಾಸ್ತು ಪ್ರಕಾರ ಮನೆ ಕಟ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತೇಳಿ ತಿಳಿಸಿದ್ದೇನೆ.
ಅನಂತರ ಅವ್ರಿಗೆ ಅದು ಸಮಾಧಾನ ಆಗಿಲ್ಲ, ಅಂದರೆ ಆ ಸ್ಥಳ ಬೇಡ ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಬೇರೆ ಎಲ್ಲಿಯಾದರೂ ಸೈಟ್ ತೆಗಿಬೇಕು ಅಂತಕ್ಕಂಥ ಅಭಿಪ್ರಾಯಕ್ಕೆ ಬಂದಿದ್ದಾರೆ. ಅನಂತರ ಅವರ ಮನೆಗೆ ಹೋದೆ. ಅವರ ಮನೆಗೆ ಕರ್ಕೊಂಡು ಹೋದಂಥ ಒಂದು ಸಂದರ್ಭದಲ್ಲಿ ಎರಡು ಪುಟಾಣಿ ಮಕ್ಕಳ, ಹೆಣ್ಣು ಮಕ್ಕಳ ಜಾತಕ ವಿಮರ್ಶೆಯನ್ನು ಮಾಡಿದೆ. ಅಲ್ಲಿ ಏನಾಗಿದೆ ಅಂದರೆ, ಎರಡು ಹೆಣ್ಣು ಮಕ್ಕಳಿಗೂ ಜನ್ಮ ನಕ್ಷತ್ರದ ಹೆಸರನ್ನು ಇಟ್ಟಿಲ್ಲ. ಎರಡು ಮಕ್ಕಳು ಒಂದು ಮೀನ ರಾಶಿಯಲ್ಲಿ ಜನನ ಆಗಿದೆ, ಒಂದು ವೃಷಭ ರಾಶಿಯಲ್ಲಿ ಜನನ ಆಗಿದೆ. ಇವರು ಸಂಖ್ಯಾಶಾಸ್ತ್ರದ ಪ್ರಕಾರ ಮಕ್ಕಳು ಸ್ಟ್ಯಾಂಡರ್ಡ್ ಆಗಲಿ ಅಂತ ಹೇಳಿ ಎ ಅಕ್ಷರದಲ್ಲಿ ಹೆಸರುಗಳನ್ನು ಇಟ್ಟಿದ್ದಾರೆ. ಆಕ್ಚುಲಿ ಸಂಖ್ಯಾಶಾಸ್ತ್ರದ ಮೇಲೆ ಯಾರಿಗೂ ಯಾವುದೇ ರೀತಿಯ ಪವರ್ಫುಲ್ ರಿಸಲ್ಟ್ ಬರೋದಿಲ್ಲ. ಈ ಸಂಖ್ಯಾಶಾಸ್ತ್ರ ಅಂತಕ್ಕಂಥದ್ದು ನಾವು ಮಾಡ್ತಕ್ಕಂಥ ವ್ಯವಹಾರಗಳ ಮೇಲೆ ಅದನ್ನು ಅಳವಡಿಕೆ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಜನ್ಮ ನಕ್ಷತ್ರದ ಹೆಸರುಗಳು ಇಬ್ಬರದು ಮೇಷರಾಶಿ ಆದಾಗ ಮೇಷರಾಶಿಗೆ ಸಿಂಹರಾಶಿ, ಧನುಸು ರಾಶಿಗಳು ತುಂಬ ಅನ್ಯೋನ್ಯವಾಗ್ತವೆ. ಆದರೆ ವೃಷಭ ರಾಶಿಯ ಜನ್ಮ ನಕ್ಷತ್ರವನ್ನು ಗಮನಿಸಿದಾಗ ಸಿಂಹರಾಶಿ ಆಗೋದಿಲ್ಲ. ಇನ್ನು ಮೀನ ರಾಶಿಯನ್ನು ತೆಗೆದುಕೊಂಡಾಗ ಮೀನ ರಾಶಿಯ ಹಾಗೆ ಕನ್ಯಾ ರಾಶಿ ಮತ್ತು ತುಲಾ ರಾಶಿ, ವೃಷಭ ರಾಶಿಗಳು ಶತ್ರು ರಾಶಿ ಆಗುತ್ತೆ. ಹಾಗೆ ಮಿಥುನ ರಾಶಿಯೂ ಸಹ ಶತ್ರು ರಾಶಿ ಆಗುತ್ತೆ. ಇಲ್ಲಿ ಮೇಷರಾಶಿಯನ್ನು ತೆಗೆದುಕೊಂಡಾಗ ವೃಷಭ ರಾಶಿ ಮತ್ತು ತುಲಾ ರಾಶಿಗಳು ಮಿತ್ರ ರಾಶಿಗಳಾಗ್ತವೆ. ಅಂದರೆ ಜನ್ಮ ನಕ್ಷತ್ರಕ್ಕೆ ಸಾಡೆ ಸಾತಿ ಸ್ಟಾರ್ಟ್ ಆದಾಗ ಜನ್ಮ ಹೆಸರಿಗೂ ಎರಡೂವರೆ ವರ್ಷ ಎಕ್ಸ್ಟೆನ್ಷನ್ಸ್ ಅಂದರೆ ಜಾಸ್ತಿ ಆಗೋದ್ರಿಂದ ಮದುವೆ ಸಂದರ್ಭದಲ್ಲಿ ಸರಿಯಾದ ರೀತಿ ಸಾಲವಳಿ ನೋಡಲಿಕ್ಕಾಗೋದಿಲ್ಲ, ಪರಿಹಾರಗಳನ್ನು ಮಾಡಿಕೊಳ್ಳಿಕ್ಕಾಗೋದಿಲ್ಲ, ಮದುವೆ ವಿಚಾರಗಳ ಬಗ್ಗೆ ಸಮಸ್ಯೆ ಉಂಟಾಗುತ್ತೆ ಅಂತೇಳಿ ಅವರಿಗೆ ತಿಳಿಸಿದ್ದೇನೆ. ಅವರು ಮಕ್ಕಳ ಹೆಸರನ್ನು ಒಬ್ಬರದನ್ನು ಬದಲಾವಣೆ ಮಾಡ್ಕೊತೀವಿ ಅಂತ ಹೇಳಿದ್ದಾರೆ. ಇದೆಲ್ಲ ಆದ ನಂತರ ಅವರ ಮನೆಯಲ್ಲಿ ಹದಿನೈದು ವರ್ಷಗಳಿಂದ ಆ ಮನೆಯಲ್ಲಿದ್ದಾರೆ. ಏನನ್ನೂ ಉಳಿಸ್ಲಿಕ್ಕಾಗ್ತಾ ಇಲ್ಲ, ನೆಮ್ಮದಿ ಇಲ್ಲ. ಆ ಮನೆಯ ವಾಸ್ತು ಪರಿಶೀಲನೆಯನ್ನು ನೋಡಿದಾಗ ತುಂಬ ತಗ್ಗಾದಂಥ ಸ್ಥಳದಲ್ಲಿ ಕಟ್ಟಿದ ಮನೆಯನ್ನು ತೆಗೆದುಕೊಂಡಿದ್ದಾರೆ. ಹಾಗೆ ದಕ್ಷಿಣ ಆಗ್ನೇಯದ ಬಾಗಿಲೇ ಈಗ ಇರ್ತಕ್ಕಂಥದ್ದು. ಏನು ಹಾಲಿದೆಯೋ ಆ ಹಾಲ್ನಲ್ಲೂ ಸಹ ಆಗ್ನೇಯ ದಿಕ್ಕಲ್ಲೇ ಬಾಗಿಲನ್ನು ಇಟ್ಕೊಂಡಿದ್ದಾರೆ. ಈಶಾನ್ಯದಲ್ಲಿ ತುಂಬ ವೆಯ್ಟ್, ಹೊರಗೆ ಮತ್ತು ಒಳಗೆ ವೆಯ್ಟ್ ಮಾಡ್ಕೊಂಡಿದ್ದಾರೆ. ಈಶಾನ್ಯಕ್ಕೆ ಕಿಟಕಿ ಬಾಗಿಲುಗಳಾಗಲಿ ಒಳ್ಳೆ ಗಾಳಿ ಬೆಳಕಾಗಲಿ ಇಲ್ಲದೇ ಇರೋ ರೀತಿಲಿ ಮಾಡಿಕೊಂಡು ಸಮಸ್ಯೆ ಮೇಲೆ ಸಮಸ್ಯೆಗಳನ್ನು ತಂದ್ಕೊತಾ ಇದ್ದಾರೆ. ಸುಮ್ಮನೆ ಅನಗತ್ಯವಾಗಿ ಹಣ ಖರ್ಚಾಗ್ತಾ ಇದೆ. ಹಾಗೆ ಈಶಾನ್ಯ ದಿಕ್ಕು ಯಾವಾಗ ಲೋಪದೋಷಕ್ಕೆ ಒಳಗಾಯಿತೋ ಗಂಡು ಸಂತಾನ ಇಲ್ಲದಂತೆ ಆಗಿದೆ.
ಈಶಾನ್ಯ ದಿಕ್ಕನ್ನು ಪುತ್ರಕಾರಕ ಗುರು ಇರೋದ್ರಿಂದ ಈ ದಿಕ್ಕಲ್ಲಿ ಹೊರಗಡೆ ಎಲ್ಲ ಕಲ್ಲಿಟ್ಟಿದ್ದಾರೆ, ಒಳಗಡೆ ಎಲ್ಲ ಸ್ಟಾಕ್ ರೂಮ್ ಮಾಡ್ಕೊಂಡಿರೋದ್ರಿಂದ ಈ ನೆಗೆಟಿವ್ ಕ್ರಿಯೇಟ್ ಆಗಿದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.